ಬೆಂಗಳೂರಿಗೆ ದುಡಿಯಲು ಹೋಗಿದ್ದ ಹೊಸ ಬಂಡಿ ಹರ್ಲಾಪುರ ಗ್ರಾಮದ ನಾಗಪ್ಪ ರೇಣುಕಾಂಬ ಗಾರಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದ ದಂಪತಿಗಳ 3 ಜನ ಗಂಡು ಮಕ್ಕಳು ಮತ್ತು ಒಬ್ಬಳೇ 14 ವರ್ಷದ ಅರುಣಾ ಎಂಬ ಹೆಣ್ಣು ಮಗಳನ್ನ ದುಷ್ಕರ್ಮಿಗಳು ಅತ್ಯಾಚಾರ ಮಾಡಿ ಮಾರಕಾಸ್ತ್ರಗಳಿಂದ ಮುಖಕ್ಕೆ ಹೊಡೆದು ಕೊಲೆ ಮಾಡಿದ್ದಾರೆ ಮತ್ತು ಆರೋಪಿಯನ್ನು ಸಹ ಅರೆಸ್ಟ್ ಮಾಡಿ ಎಫ್ಐಆರ್ ದಾಖಲಿಸಿದ್ದಾರೆ. ಘಟನೆ ತಿಳಿದ ತಕ್ಷಣ ನಮ್ಮ ಎಲ್ಲಾ ಅಲೆಮಾರಿ ಸಮುದಾಯದ ಮುಖಂಡರು ಹಾಗೂ ಬೆಂಗಳೂರು ರಾಮನಗರ ಜಿಲ್ಲೆಯ ಸಿಳ್ಳೆ ಖ್ಯಾತ ಸಮುದಾಯದ ಹಾಗೂ ಕೊಪ್ಪಳ ಜಿಲ್ಲೆಯಿಂದ ಮತ್ತು ವಿವಿಧ ಜಿಲ್ಲೆಗಳಿಂದ ಮುಖಂಡರು ಸ್ಥಳಕ್ಕೆ ಧಾವಿಸಿದ್ದರು. ಕೂಡಲೇ ವಿಷಯದ ಕುರಿತು ಮಹಿಳಾ ಆಯೋಗ ಮತ್ತು ಮಕ್ಕಳ ಆಯೋಗಕ್ಕೆ, ಸಮಾಜ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆಯ ವರಿಷ್ಠರಿಗೆ ದೂರು ನೀಡಿ ನೊಂದ ಕುಟುಂಬಕ್ಕೆ ಸಾಂತ್ವನ, ಧೈರ್ಯ ತುಂಬುವಂತಹ ಕೆಲಸವನ್ನ ಮಾಡಲಾಯಿತು. ವಿಷಯ ತಿಳಿದ ಕೂಡಲೇ ಮಾಜಿ ಮಂತ್ರಿಗಳಾದ ಎಚ್ ಆಂಜನೇಯರವರು ಹಾಗೂ ಲೋಹಿತಾಶ್ವ ವೀರೇಶ್ ರವರು ಸ್ಥಳಕ್ಕೆ ಆಗಮಿಸಿ ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಮತ್ತು ಮಕ್ಕಳ ಆಯೋಗಕ್ಕೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಕಠಿಣ ಕ್ರಮ ಕೈಗೊಂಡು ಅಪರಾಧಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಹಾಗೂ ನೊಂದ ಕುಟುಂಬಕ್ಕೆ ಸರ್ಕಾರದಿಂದ ಸಿಗಬೇಕಾದ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕೆಂದು ಸೂಚಿಸಿದರು. ಮರಣೋತ್ತರ ಪರೀಕ್ಷೆ ನಂತರ ಹೆಣ್ಣು ಮಗಳಾದ ಅರುಣಾಳ ಮೃತದೇಹವನ್ನ ನೋಡಲು ಸಾವಿರಾರು ಜನರು ಬಂದು ಮಗುವಿನ ಆತ್ಮಕ್ಕೆ ಶಾಂತಿ ಸಿಗಲೆಂದು ಕೋರಿಕೊಂಡರು. ಈ ಘಟನೆ ಸಂಬಂಧಿಸಿದಂತೆ ಹೋರಾಟ ಮಾಡಲು ಸಹಕಾರಿಯಾಗಿ ಶ್ರೀಯುತ ಮಾಜಿ ಸಚಿವರಾದ ಎಚ್ ಆಂಜನೇಯರವರು, ಸಮಾಜ ಕಲ್ಯಾಣ ಉಪನಿರ್ದೇಶಕರಾದಂಥ ಲಕ್ಷ್ಮಣ್ ರೆಡ್ಡಿಯವರು, ಸಹಾಯಕ ನಿರ್ದೇಶಕರಾದಂಥ ಮಲ್ಲೇಶ್ ರವರು, ಸಬ್ ಇನ್ಸ್ಪೆಕ್ಟರ್ ಆದಂಥ ಮೋಹನ್ ಕುಮಾರ್ ಅವರು ಮತ್ತು ನಮ್ಮ ಸಮುದಾಯದ ಹಿರಿಯರು ಮಾಜಿ ರಾಜ್ಯಾಧ್ಯಕ್ಷರಾದಂತಹ ಮಹೇಂದ್ರ ರಾವ್ ಸಾಸನಿಕ್ರವರು, ಡಿಎ ಮೂರ್ತಿ, ರಾಜು ಬಿಡದಿಯ ಅಪ್ಪಿ, ಅರುಣ್ ಕುಮಾರ್, ಕೃಷ್ಣ, ರಾಮಕೃಷ್ಣಪ್ಪ ರವರು, ಸಂಜಯ್, ಕೊಪ್ಪಳದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಪರಶುರಾಮ್ ಕೇರಹಳ್ಳಿ, ಕೊಪ್ಪಳದ ಕೆರೆಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಯಮನೂರಪ್ಪ, ಇನ್ನು ಇತರೆ ಮಹಿಳಾ ಮುಖಂಡರು ಮತ್ತು ಸ್ಥಳೀಯ ಮುಖಂಡರು ಭಾಗಿಯಾಗಿದ್ದರು. ಹೋರಾಟಕ್ಕೆ ಸಹಕರಿಸಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ನಿಮಗೆ ಗೊತ್ತಿಲ್ಲ, ಒಂದು ಇಬ್ಬರಂತ ಪಕ್ಕ ಅಂತ ಹೇಳ್ತಿದ್ರು.
ಅದು ಅದಕ್ಕೇ ಒಂದು ಸರಿಯಾದ ರೀತಿಯಲ್ಲಿ ಪರಿಶೀಲನೆ
ಆಗ್ಬೇಕು ಸರ್. ಇದು ಏನೋ ಒಬ್ಬರು ಮಾಡಕ್ಕೆ ಸಾಧ್ಯ ಆಗಲ್ಲ. ಇಂಥವು ಘಟನೆಗಳು ಸ್ವಲ್ಪ ಭಯ ಇರುತ್ತೆ.
ನೋಡಿ ಸರ್, 400-500 ಕಿಲೋಮೀಟರ್ ಅಲ್ಲಿಂದ ತೊಗೊಂಬಂದು ಇಲ್ಲಿ
ಭಾಳ ಭಯಂಕರ ಆರ್ಥಿಕ ಪರಿಸ್ಥಿತಿ ಭಾಳ.
500 ರೂಪಾಯಿ, 500-600 ರೂಪಾಯಿಗೆ ಕೆಲಸಕ್ಕೆ ಕೂಲಿಗೆ ಅಂತ ಆ ಮಗುಗೆ ಸ್ಕೂಲ್ ಫೀಸ್ ಇಲ್ದಲೆ ಮನೆಗೆ ಕೈಲಿರೋದಕ್ಕೆ ಸಮಸ್ಯೆ ಆಗಿದೆ.
ಯಾರು ಕೊಡ್ತಿದ್ವಲ್ಲ,
ಯಾರು ಇಲ್ಲ.
ನಾವೆಲ್ಲ ಅವೇರ್ನೆಸ್ ಕೊಡ್ತಾ ಇದೀವಿ ಅಣ್ಣ.
ಯಾರ ಕೇಳಿದ್ನಂದ್ರೆ
ಅಲ್ಲಿಂದ ಭಾಳ ಕುಟುಂಬಗಳು ಬರ್ತಿರ್ತಾವೆ ಸರ್, ಉತ್ತರ ಕರ್ನಾಟಕದಿಂದ ಭಾಳ ಘಟನೆಗಳಲ್ಲಿ.
ಕೆಲ್ಸಕ್ಕೆ ಸ್ಕೂಲ್ಗೆ ಹೋಗಕ್ಕೇನಂತೆ, ಸ್ಕೂಲ್ಗೆ ಯಾವ ಫೀಸ್ ಇಲ್ಲ, ಯಾವ್ದಿಲ್ಲ.
ಅದು ಸಣ್ಣ ಒಂದು ಅದೇ ಸರ್, ಸಣ್ಣ ಹುಡುಗ ಒಂದು ಇತ್ತಲ್ಲ ಸರ್.
ಅಣ್ಣ, ಇನ್ನೊಂದು ಏನಾಗಿದೆ ಗೊತ್ತಾ ಅಣ್ಣ, ಅಲೆಮಾರಿಗಳಿಗೆ 10% ಕೊಟ್ಟಿದ್ದೀರಾ ತಾವಿದ್ದ ಕಾಲದಲ್ಲೇ, ಅದನ್ನ ಮೀಸಲಾತಿ ಮಾಡಿದ್ದೀರಾ.
ಹಾಂ ಸರ್.
10% ಅಲ್ಲಿ 74 ಜಾತಿ ಅಂತ ತೋರಿಸ್ಬಿಟ್ಟಿದ್ದೀರಾ. ಆ 74 ಜಾತಿಯಲ್ಲಿ ಬಲಿಷ್ಠ ಏನಿದಾರೋ ಜನಸಂಖ್ಯೆ ಆಧಾರದ ಮೇಲೆ ಅವ್ರಿಗೆ
ಅವರೇ ಹೊಡ್ಕೊಳ್ತಾರಲ್ಲ. ಅಲೆಮಾರಿಗೆ ಏನು ಸಿಗ 49ಕ್ಕೆ ಏನು ಸಿಗಲ್ಲ.
ಆ ಕೊಟ್ಟಾಗ ಈ ಸಣ್ಣ ಸಣ್ಣ ಸಮುದಾಯಗಳಿಗೆ ಒಂದೇ ಒಂದು ಸೀಟು.
ಅವರೇ ಹೊಡ್ಕೊಳ್ಳೋದು.
ನೀವು ಬೇಕಾದ್ರೆ ಒಂದು ಕೆಲಸ ಮಾಡಿ ಅಣ್ಣ, ಈ ವರ್ಷ ಎಷ್ಟು ಅಡ್ಮಿಷನ್ಗಳಾಗಿದ್ದಾವೆ, ಎಷ್ಟು ಜನ ಸಣ್ಣ ಸಣ್ಣ ಸಮುದಾಯಗಳಿಗೆ ಅಡ್ಮಿಷನ್ ಮಾಡ್ಕೊಟ್ಟಿದ್ದಾರೆ ಅಂತ ಇದು ಎನ್ಕ್ವೈರಿ
ಹಂಗೆ ಮಾಡಿದ್ರು.
ಮುರಾರ್ಜಿಯಲ್ಲಿ ಸರ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ
ಮಾಡಿಸೋಣ.
ಸಾವಾಗಿದೆ.
ವಿಧಿವರ ಮಕ್ಕಳಿಗೆ ತಗೊಂತೀರಂತ ನೀವು ಒಂದು ಕೋಟ ಮಾಡಿ ಕೊಟ್ಟಿದ್ದೀರಿ ಸರ್.
ಅದು ಒಂದು ಇದಾಗತ್ತೆ.
ಅಲ್ಲಿ DD ಅಂದ್ರೆ ಹೇಳಿದ್ರೆ ಅವ್ರು ಒಟ್ಟ ಸೆಲೆಕ್ಷನ್ ಒಂದು ಸೆಲೆಕ್ಷನ್ ಆಗಲ್ಲ ಸರ್ ಅಲ್ಲೇ ಮಾರಿ ಮಕ್ಕಳಿಗೆ.
ಆಗ್ತಾ ಇಲ್ಲ.
ಅದೇ ಮಾರ್ಗಳೇ ಕೊಟ್ಬಿಡ್ತಾರೆ ನೇರವಾಗಿ.
ಇಲ್ಲ, ಕೊಟ್ಟೇ ಇಲ್ಲ ಸರ್, ಒಟ್ಟ ಕೊಡ್ತೇ ಇಲ್ಲ ಸರ್.
ಅಲೆಮಾರಿ ಮಕ್ಕಳೇ ಅಣ್ಣ, ಇದನ್ನ ಹೇಳ್ತಾ ಇರೋದು.
37 ಪಾಯಿಂಟ್ ತೆಗೆದಿದ್ದಾರೆ ಸರ್, ಮೊನ್ನೆ ಪರ್ಸೆಂಟೇಜ್ ತೆಗೆದಿದ್ದಾರೆ. ಒಂದು 6 ಅಲೆಮಾರಿ ಮಕ್ಕಳಿಗೆಲ್ಲ ಅವರಿಗೆ ಯಾವುದು ಕೋಟದಲ್ಲಿ ಆಯ್ಕೆ ಆಗಿಲ್ಲ ಸರ್. ಸಮಾಜ ಕಲ್ಯಾಣ DD Ajjappa ಅಂತಿದ್ದಾರೆ ಸರ್ ಕೊಪ್ಪಳದಲ್ಲಿ.
ಎಲ್ಲ ಜಿಲ್ಲೆಯಲ್ಲೂ ಹಂಗಾಗಿದೆ, ಎಲ್ಲ ಜಿಲ್ಲೆಯಲ್ಲೂ ಮೆಸೇಜ್ ಆಗಿದೆ.
ಸರ್ ನೋಡಿ ಸರ್, ನಿಮ್ಮ ಕಾಲದಲ್ಲಿ ನಮ್ಗೆ ಅಲೆಮಾರಿಗಳಿಗೆ ಒಂದು ಸ್ಥಾನಮಾನ ದೊರಕಿಸಿಕೊಟ್ಟಿದ್ದಾರೆ 2013ರಲ್ಲಿ ನಮಗೆಲ್ಲ.
ಅಲ್ಲ ಪಾಪ ಅವ್ರು ನಮಗೆ 49 ಸಮುದಾಯಗಳಿಗೆ ಅನ್ನ ಅನುಕೂಲ ಮಾಡಿಕೊಟ್ರು.
ನಿಮ್ದು ಈಗ ಈ ನಿಗಮದ ಮೇಲೆ ಈಗ ಇದ್ರ ಮೇಲೆ ನಿಮ್ಗೆ ಸ್ವಲ್ಪ ಭಾಳ ಕಾಳಜಿ ಇರ್ಬೇಕು ಸರ್. ಇದೊಂದು ದೊಡ್ಡ ಅನ್ಯಾಯ ಸರ್ ಮಕ್ಕಳಿಗೆ.
ನಮ್ಮ ಅಲೆಮಾರಿಗಳನ್ನ ಗುರುತಿಸಿ 49 ಸಮುದಾಯಕ್ಕೆ ಸಾಹೇಬರು ಕೋಶ ಮಾಡಿ 200 ಕೋಟಿ ದುಡ್ಡು ಕೊಟ್ಟು ನಮ್ಗೆ ಇವತ್ತೇನೋ ಉಸಿರಾಡ್ತಿದೀವಿ ಅಂದ್ರೆ ಅವ್ರ ಋಣ ನಾವು ಯಾವತ್ತೂ ತೀರ್ಸಕ್ಕಾಗಲ್ಲ.
ಹಾಂ ಸರ್, ನೀವು ಮಾಡಿದಂಥ ಸ್ವಾವಲಂಬಿ ಸಾರಥಿ ಅವೆಲ್ಲ ಯೋಜನೆಗಳು ಸರ್, ನೇರ ಸಾಲಗಳೆಲ್ಲ ಎಲ್ಲ ಬಂದಾಗಿದ್ದಕ್ಕೆ ಇಲ್ಲಿವರೆಗೆ ಬಂದಿವಿ ಸರ್ ನಾವೆಲ್ಲ ವಿಷಯಗಳು.
ಸಾವಾಗಿದೆ ಇರ್ಲಿ.
ಫಸ್ಟ್ ಇವಾಗಿನ ವಿಚಾರಕ್ಕೆ ಸಾಹೇಬ್ರ ಕಡೆಯಿಂದ
ಹಾಂ ಸರ್, ಹಾಂ ಸರ್.
ಏನಾದ್ರು ಒಂದು ಅನುಕೂಲ ಆಗಲಿ ಅವ್ರಿಗೆ.
ಕೇಳಾದ್ಮೇಲೆ ನಾನು ಅಲ್ಲಿ ಬರ್ತೀನಿ ಒಂದಿನ.
ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಸಾಹೇಬ್ರಿಗೆ ಸ್ವಲ್ಪ ನೀವು ಸ್ವಲ್ಪ ಹೇಳಿ ಸರ್. ಪರಮೇಶ್ವರ್ ಸಾಹೇಬ್ ಕಡೆ ನೀವು ಚರ್ಚೆ ಮಾಡಿ ಸರ್.
ಪಾಪ ಅವರು ಒಳ್ಳೆಯರಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ, ನಮಗೆ ತೆಗೆದಾಕಿದ್ದಾರೆ ಅವ್ರನ್ನ.
ಸಾಹೇಬ್ರಿಗೆ ಫೋನ್ ಮಾಡಿದ್ದಾರೆ ಆಲ್ರೆಡಿ.
ಹಾಂ ಸರ್, ಪರಮೇಶ್ವರ್ ಸಾಹೇಬ್ ಕಡೆ ಸ್ವಲ್ಪ ಚರ್ಚೆ ಮಾಡಿ.
IG ಸಾಹೇಬ್ರಿಗೆ, SP ಸಾಹೇಬ್ರಿಗೆ ಎಲ್ಲರಿಗೂ ಮಾಡಿದ್ದಾರೆ ಸರ್.
ಕಮಿಷನರ್.
ಬಂದಿದ್ದಾರೆ.
ಹೆಂಗ್ ಶಿಕ್ಷೆ ಆದ.